ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ ಇಪ್ಪತ್ತೈದು. ಮೈಸೂರಿನ ತ್ಯಾಗರಾಜ ರಸ್ತೆಯಲ್ಲಿರುವ ಶ್ರೀ ವೇಣುಗೋಪಾಲಸ್ವಾಮಿ ದೇವಸ್ಥಾನದ ಆವರಣದ ಶ್ರೀ ಚಾಮರಾಜೇಂದ್ರ ಒಡೆಯರ್ ಸಭಾಂಗಣದಲ್ಲಿ KARNATAKA ಅರಸು ಮಹಾಮಂಡಲಿ ಚಾರಿಟಬಲ್ ಟ್ರಸ್ಟ್, KARNATAKA ಅರಸು ಸಂಘ ಸಂಸ್ಥೆಗಳ ಒಕ್ಕೂಟ ವತಿಯಿಂದ ಡಿ ದೇವರಾಜ ಅರಸುರವರ ಜನ್ಮದಿನೋತ್ಸವ ಆಚರಣೆ ಮತ್ತು ಜನಾಂಗದ ಸಾಧಕರ ಪುಸ್ತಕ ಬಿಡುಗಡೆ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಮತ್ತು ವಿದ್ಯಾರ್ಥಿ ವೇತನ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮಳವಳ್ಳಿ ಕಪ್ಪಡಿ ಕ್ಷೇತ್ರ ಹಾಗೂ ಹೊನ್ನನಾಯಕನಹಳ್ಳಿ ಮಠಾಧಿಪತಿಗಳಾದ ಶ್ರೀ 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 ವರ್ಚಸ್ವಿ ಶ್ರೀಕಂಠ ಸಿದ್ದಲಿಂಗರಾಜೇ ಅರಸ್, ಕನ್ನಡಪ್ರಭ ದಿನಪತ್ರಿಕೆಯಲ್ಲಿ ಸ್ಥಾನಿಕ ಸಂಪಾದಕರಾದ ಅಂಶಿ ಪ್ರಸನ್ನಕುಮಾರ್, ಕೆಆರ್ ಕ್ಷೇತ್ರದ ಶಾಸಕರಾದ ಟಿಎಸ್ ಶ್ರೀವತ್ಸ, ಮಂಡ್ಯ ಜಿಲ್ಲೆ ಮಲ್ಲಿನಾಥಪುರದ ಬರಗೂರು ಬೆಟ್ಟ ತಮಿಳುನಾಡು ಮತ್ತು ಜಂಗಮ ಮಠದ ಶ್ರೀ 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 ಅಶೋಕ ರಾಜೇಂದ್ರ ಸ್ವಾಮಿ, KARNATAKA ಅರಸು ಮಹಾಮಂಡಲಿ ಚಾರಿಟಬಲ್ ಟ್ರಸ್ಟ್ ಗೌರವಾಧ್ಯಕ್ಷರಾದ ಎಂಎಲ್ ಬಸವರಾಜೇ ಅರಸ್, ಅಧ್ಯಕ್ಷರಾದ ಬಿಎಸ್ ಶ್ರೀಧರ್ ರಾಜೇ ಅರಸ್, ಉಪಾಧ್ಯಕ್ಷರುಗಳಾದ ಎಂಜಿಆರ್ ಅರಸ್, ಎಚ್ಎಂಟಿ ಲಿಂಗರಾಜೇ ಅರಸ್, ಎಂಎ ಶ್ರೀಕಾಂತ ರಾಜೇ ಅರಸ್, ಡಾಕ್ಟರ್ ಇಂದುಕಲಾ ಅರಸ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ದಿನ KARNATAKA ಅರಸು ಮಹಾಮಂಡಲಿ ಚಾರಿಟಬಲ್ ಟ್ರಸ್ಟ್ನವರು ಒಂದು ಉತ್ತಮವಾದಂತಹ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಇವತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಗುರುತಿಸಿ ಅವ್ರಿಗೆ ಒಂದು ಒಂದು ವೇತನವನ್ನು ಕೊಟ್ಟು ಅದರ ಜೊತೆಗೆ ಇನ್ನು ಹಲವಾರು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ನ ಕೊಡುವಂಥ ಕಾರ್ಯಕ್ರಮನ ಇವತ್ತು ಇಟ್ಕೊಂಡಿದ್ರು. ಇಲ್ಲಿ ಅಧ್ಯಕ್ಷರಾದಂತಹ ಶ್ರೀ ಬಿ ಎಸ್ ಶ್ರೀಧರ್ ರಾಜರ್ಸ್ನವರು ಮತ್ತು ನಮ್ಮ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಸುಮಾರು ಶ್ರಮ ಪಟ್ಟು ಈ ಒಂದು ಅರಸು ಮಂ ಮಹಾಮಂಡಲಿಯ ಕೆಲಸ ಕಾರ್ಯಗಳನ್ನ ಒಂದು ಉತ್ತಮವಾದಂತಹ ರೂಪಕ್ಕೆ ತಂದಿದ್ದಾರೆ. ಅವ್ರಿಗೆಲ್ಲ ಇನ್ನೂ ನಮ್ಮ ಅರಸು ಜನಾಂಗದ ಎಲ್ಲ ಸದಸ್ಯರು ಸೇರಿ ಅವ್ರಿಗಿನ್ನೂ ಪ್ರೋತ್ಸಾಹ ಕೊಟ್ಟು ಆದಷ್ಟು ಜೊತೆಗೆ ನಿಂತು ಮುಂದಿನ ದಿನಗಳಲ್ಲಿ ಇನ್ನೂ ಈ ಥರ ಉದಾತ್ತ ಕಾರ್ಯಗಳನ್ನ ನಡ್ಸ್ಕೊಂಡು ಹೋಗೋದಕ್ಕೆ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಅವ್ರ ಮೇಲೆ ಸದಾ ಇರಲಿ ಅಂತ ಹೇಳಿ ಒಂದೆರಡು ಮಾತನ್ನ ಇಲ್ಲಿಗೆ ಮುಗಿಸ್ತೀನಿ.
ಇವತ್ತಿನ ಈ ಅರಸು ಮಹಾಮಂಡಲಿ ಚಾರಿಟಬಲ್ ಟ್ರಸ್ಟ್ನ ದೇವರಾಜ ಅರಸ್ನವರ ಬರ್ತ್ಡೇ ಸೆಲೆಬ್ರೇಷನ್ನು ಹಾಗೂ ಅರಸು ಜನಾಂಗದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಹಾಗೂ ಸ್ಕಾಲರ್ಶಿಪ್ ವಿತರಣೆ ಕಾರ್ಯಕ್ರಮವನ್ನು ನಾವು ನಡೆಸಿದ್ದೇವೆ. ಅಭೂತಪೂರ್ವವಾಗಿ ಈ ಫಂಕ್ಷನ್ನು ಬಹಳ ವಿಜೃಂಭಣೆಯಿಂದ ನಡೆದಿದೆ. ನನಗೆ ತುಂಬ ಸಂತೋಷವಾಗಿದೆ. ಎಲ್ಲರೂ ಕೂಡ ಸಂತೋಷ ಪಟ್ಟಿದ್ದಾರೆ. ಇಂತಹ ಕಾರ್ಯಕ್ರಮ ಮುಂದೆನೂ ಕೂಡ ನಡೆಯುತ್ತೆ ಮತ್ತು ಈ ಒಂದು ಕಾರ್ಯಕ್ರಮ ಏನಿದೆ, ಮುಂದಿನ ವರ್ಷ ನಾವು ಅರಸು ಜನಾಂಗದ ಒಂದು ಮಹಾಸಭೆಯನ್ನು ಏರ್ಪಡಿಸ್ತೇವೆ. ಅದಕ್ಕೆ ಇದು ನಾಂದಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇವತ್ತಿನ ದಿವಸ ಕರ್ನಾಟಕದ ಎಲ್ಲ ಭಾಗಗಳಿಂದ ಬಂದಿದ್ದಾರೆ ಮತ್ತು ಅಲ್ಲಿಂದ ಸಂದೇಶಗಳನ್ನು ಕಳಿಸಿದ್ದಾರೆ. ಅದು ನಿಜಕ್ಕೂ ಕೂಡ ನಮಗೆ ಪ್ರೋತ್ಸಾಹದಾಯಕವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಎಂ ಪಿ ಅವರಾಗಿರ್ತಕ್ಕಂಥ ಯದುವೀರವರು ಮುಂದಿನ ಮಹಾಸಭೆಯನ್ನು ವಿಂಟರ್ ಸೆಷನ್ ಆದಮೇಲೆ ಮಾಡಿ ನಾ ಬರ್ತೇನೆ ಅಂತ ಹೇಳಿದ್ದಾರೆ. ಸೊ ಅದರಿಂದ ನಾನು ಉತ್ಸುಕನಾಗಿ ಈ ಒಂದು ಅರಸು ಜನಾಂಗದ ಏಳಿಗೆಗಾಗಿ ಮತ್ತು ಬಹಳ ಮುಖ್ಯವಾಗಿ ಅರಸು ಜನಾಂಗ ಬರೀ ಸ್ವಾರ್ಥ ಅಲ್ಲ, ಎಲ್ಲ ಜನಾಂಗದ ಒಳಿತೇ ನಮ್ಮ ಜನಾಂಗದ ಒಳಿತು ಅಂತ ನಾವು ತಿಳಿದಿರ್ತಕ್ಕಂಥವ್ರು. ಹಾಗಾಗಿ ನಾವು ಏನೇ ಇಲ್ಲಿ ಸೇರಿದ್ರೂ ಕೂಡ, ಇನ್ಫ್ಯಾಕ್ಟ್ ಸಾಂಕೇತಿಕವಾಗಿ ಇವತ್ತು ಕೂಡ ನಾನು ಬೇರೆ ವಿದ್ಯಾರ್ಥಿಗಳಿಗೆ, ನಾನು ಮಹಾರಾಜ ಹೈಸ್ಕೂಲ್ ವಿದ್ಯಾರ್ಥಿ, ಅಲ್ಲಿಯ ಪ್ರಿನ್ಸಿಪಾಲು, ಅಲ್ಲಿಯ ಅಲ್ಯೂಮಿನಿ ಅಸೋಸಿಯೇಷನ್ನ ಪ್ರೆಸಿಡೆಂಟ್ ಆಗಿ ಕೂಡ ಎಲ್ಲ ಜನಾಂಗದವರಿಗೂ ನಾವು ಎನ್ಕರೇಜ್ಮೆಂಟ್ ಮಾಡ್ತಿದ್ದೇವೆ. ನಮ್ಮೂರು ಬ್ಯಾಡ್ರಳ್ಳಿ ಅಲ್ಲಿಯ ವಿದ್ಯಾಸಂಸ್ಥೆಯನ್ನು ಕೂಡ ನಾವು ಅಡಾಪ್ಟ್ ಮಾಡ್ಕೊಂಡಿದ್ದೇವೆ. ಅದರಿಂದ ಎಲ್ಲರ ಒಳಿತೆ ನಮ್ಮ ಒಳಿತು, ಎಲ್ಲರ ಒಳಿತೆ ನಮ್ಮ ಜನಾಂಗದ ಒಳಿತು ಅನ್ನೋದ ಸಂದೇಶವನ್ನು ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲು ಸಂತೋಷ ಪಡ್ತೇನೆ. Thank you. Eighty ಸಿಕ್ಸ್ನಲ್ಲಿ ನನಗೆ believe it or not, my strong forte is maintaining proper accounts, don't touch money, on the other hand give money. Eighty ಸಿಕ್ಸ್ನಲ್ಲಿ ನಾನು ಆ ದೇವಸ್ಥಾನನ ಆಡಳಿತ ವಹಿಸ್ಕೊಂಡ ಮೇಲೆ ಟೂ ತೌಸಂಡ್ ತರ್ಟೀನ್ ಆರ್ ಟ್ವೆಲ್ ಯಾವಾಗಲೂ ನಾನು ಯಾರಿಗೂ ಕೊಡ್ತಾನೆ ಇರಲಿಲ್ಲ ಲೆಕ್ಕನ. ಸುಮ್ಮನೆ ನನ್ನ ಪಾಠ ಬರ್ಕೊಂಡು ಹೋಗಿದ್ದೀನಿ, ಮಾಡ್ಕೊಂಡು ಹೋಗಿದ್ದೀನಿ. ನಾನು ಕಮಿಟಿ ಕೇಳಿದ್ರೆ, ಅಣ್ಣ ನೀವು ಏನು ಕೇಳಿ ಇದುವರೆಗೆ ಲೆಕ್ಕನೇ ಕೊಟ್ಟಿಲ್ವಲ್ಲ, ಎಲ್ಲರೂ ಕೇಳ್ತಾರೆ ಏನು ಮಾಡ್ತಾರೆ ಅಂತ. ತೆಗೆದು ಕೊಟ್ಟೆ. ಎಂಬತ್ತಾರರಿಂದ ಒಂದು ರೂಪಾಯಿ ಕರೆದಿದ್ದೀನಿ ಲೆಕ್ಕನ ನಾನು. ಅವ್ರು ನೋಡ್ಬಿಟ್ಟು ಕೈ ಮುಗಿದ್ರು, ಕೇಳಲ್ಲ ನೀವು ಯಾಕೆ ಅಂದರೆ that is my forte. ಇವತ್ತು ಅಷ್ಟೇ, ನನ್ನ ಕೃಷ್ಣಪ್ಪನ ಯಾಕೆ ಹೊಗಳ್ತೀನಿ ಅಂದರೆ, ಇಲ್ಲಿ ದುಡ್ಡು ಹಣ ಏನು ಬೇಕು ಬೇಕಾದಂಗಿಲ್ಲ, ಆದರೂ ಧೈರ್ಯ, ಬಣ್ಣ ಮಣ್ಣ ಧೈರ್ಯ. ನಾನು ಎಂಬತ್ತನೇ ವರ್ಷದ ಹಬ್ಬದಲ್ಲಿ ನಾನು ಎಂಬತ್ತು ಸಾವಿರ ಕೊಡ್ತೀನಿ, ರಿನೋವೇಷನ್ ಸ್ಟಾರ್ಟ್ ಮಾಡೋಣ.
ನಮ್ಮ ನಮ್ಮ ಸಮಾಜದಲ್ಲಿ ನಮ್ಮ ನಮ್ಮ ಪ್ರತಿಭಾವಂತರಿಗೆ ನಾವು ಇತ್ತೀಚೆಗೆ ಒಂದು ಬೆನ್ತಟ್ಟುವಂತ ಕೆಲಸವನ್ನ ನಾವೆಲ್ಲರೂ ಮಾಡ್ತಾ ಇದೀವಿ. ಇವತ್ತು ಹೇಗಿದೆ ಅಂತ ಹೇಳಿದ್ರೆ, ಹಿಂದೆಲ್ಲ ಹೇಳ್ತಾ ಇದ್ವಿ ವಿದ್ಯೆ ಏನು ಅಂತಂದ್ರೆ ಯಾರು ವಿದ್ಯೆ ಕಲ್ತ್ರೆ ಅದನ್ನ ಯಾರು ಕದಿಯಕ್ಕಾಗಲ್ಲ. ಮೊನ್ನೆ ಲೋಕಾಯುಕ್ತ ಯಾರೋ ಮನೆ ರೈಡ್ ಮಾಡಿದಾಗ ಒಬ್ಬ ಅಧಿಕಾರಿ ಮನೆ, ಅವನ ಮನೆಯಿಂದ ಒಂದು ಚಿನ್ನದ ಬ್ಯಾಗನ್ನ ಪಕ್ಕದ ಒಂದ್ ಬ್ಯಾಗನ್ನ ಪಕ್ಕದ ಮನೆ ಕಾಂಪೌಂಡ್ ಮೇಲೆ ಎಸ್ದ ಅಂತ. ಎಸ್ದಿದ್ ನೋಡಿದ್ಮೇಲೆ ಗೊತ್ತಾಯ್ತು, ಲೋಕಾಯುಕ್ತದವ್ರು ಗೊತ್ತಾಯ್ತು ಏನೋ ಡಬ್ಬ ಶಬ್ದ ಬಂತು ಅಂತ. ಆ ಬ್ಯಾಗ್ ನೋಡಿದ್ರೆ ಎರಡು ಕೆಜಿ ಚಿನ್ನ ಇತ್ತು ಅಂತ. ಅಂದ್ರೆ ಆಭರಣ ಮಾಡಿ ಇಟ್ಕೊಂಡು ಎಲ್ಲೋ ದುಡ್ಡು ಮಾಡಿದ್ರೆ ಅದು ಲೋಕಾಯುಕ್ತರ ಪಾಲಾಗುತ್ತೆ ಅನ್ನೋದು ಗೊತ್ತಿರೋ ಸಂಗತಿ. ಹಾಗೆ ಮೊನ್ನೆ ಗುಜರಾತಲ್ಲಿ ಒಬ್ಬ ಜ್ಯುವೆಲರಿ ಶಾಪ್ ಅಲ್ಲಿ ಆ ಜ್ಯುವೆಲರಿ ಅಂಗಡಿ ಒಳಗೆ ಅರವತ್ತೊಂಬತ್ತು ಕೋಟಿ ದುಡ್ಡನ್ನ ಬ್ಯಾಗಲ್ಲಿ ತುಂಬಿಟ್ಟಿದ್ದ. ಆ ಹಣನೋ ನಮ್ಮ ಕೈಯಲ್ಲಿ ನಿಲ್ಲೋದಿಲ್ಲ, ಅದನ್ನ ಯಾರು ಬೇಕಾದ್ರೂ ಕದ್ಕೊಂಡು ಹೋಗ್ತಾರೆ. ಈ ಕಡೆ ವಜ್ರಾಭರಣವೂ ನಮ್ಮ ಜೊತೆ ಉಳಿಯಲ್ಲ. ಉಳಿಯೋದು ಯಾವುದು ಅಂದ್ರೆ ನಾವು ಗಳಿಸಿದಂತ ವಿದ್ಯೆ ಅನ್ನೋ ಮಾತನ್ನ ನಾವು ಸದಾಕಾಲ ನೆನಪಿಟ್ಕೊಳ್ತಾ ಇರ್ತೀವಿ ಬಂಧುಗಳೇ. ನಾವು ಯಾವಾಗಲೂ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.